ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡೆಗೂಡಿದ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ, ಜಸವು ಜನಜೀವಕ್ಕೆ ಮಂಕುತಿಮ್ಮ, ಜಸವು ಜನಜೀವಕ್ಕೆ ಮಂಕುತಿಮ್ಮ. ಒಂದು ಮರವು ದೃಢವಾಗಲು ಅದರ ಬೇರು ಆಳವಾಗಿ ಹೋಗಿರಬೇಕು. ಆವಾಗ ಅದರಲ್ಲಿ ಹೊಸ ಚಿಗುರು ಮೊಳೆಯುತ್ತದೆ. ಅದೇ ರೀತಿ ನಮ್ಮ ಹಿರಿಯರಿಂದ ಬಂದ ಪುರಾತನ ತತ್ವವನ್ನು ಇಂದಿನ ಜಗತ್ತಿಗೆ ಅಳವಡಿಸಿಕೊಂಡರೆ ಧರ್ಮ ಎಂದು ಅನಿಸಿಕೊಳ್ಳುತ್ತದೆ. ಅನಾದಿ ಕಾಲದಿಂದ ಬಂದಿರುವ ನಮ್ಮ ಋಷಿಗಳ ವಾಕುಗಳನ್ನು ಇಂದಿನ ವಿಜ್ಞಾನ ಹಾಗೂ ಕಲೆಗಳಿಗೆ ಹೊಂದಿಸಿಕೊಂಡರೆ ಜನಜೀವನಕ್ಕೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಜೈ ಶ್ರೀರಾಮ್. ಹೇಗೆ ಮರಗಳ ಬೆಳವಣಿಗೆಗೆ ಬೇರು ಮುಖ್ಯವೋ ಹಾಗೆ ಸಂಬಂಧಗಳು ಸ್ಪಷ್ಟವಾಗಲು ನಂಬಿಕೆ ಎಂಬ ಅಡಿಪಾಯ, ಪ್ರೀತಿ, ಸಹನೆ, ವಿಶ್ವಾಸ ಎಂಬ ಕಂಬಗಳು ಬಹುಮುಖ್ಯವಾಗಿರುತ್ತದೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣ. ದೂರದಿಂದ ಸಂಬಂಧಗಳು ಸ್ಪಷ್ಟವಾಗಿ ಕಾಣಿಸಬಹುದು. ಆದರೆ ಹತ್ತಿರದಿಂದ ವಿಮರ್ಶಿಸಿದಾಗ, ಚರ್ಚಿಸಿದಾಗ ಅದರಲ್ಲಿರುವ ಲೋಪ, ಕೊರತೆ, ಹುಣ್ಣುಗಳು ಕಾಣುತ್ತವೆ. ಸಂಬಂಧಗಳು ಸೊಗಸಾಗಲು ಪರಸ್ಪರ ಸಂಬಂಧಿಕರ ಹೃದಯದ ಭಾವನೆ ಮೇಲೆ ಅವಲಂಬಿತವಾಗಿರುತ್ತದೆ. ಪವಿತ್ರವಾದ ಭಾವನೆಗಳು ಹೃದಯದಲ್ಲಿ ಐಕ್ಯವಾದಾಗ ಹೃದಯ ಸಂಗಮವಾಗುತ್ತದೆ. ನಮ್ಮ ದೇಹದಲ್ಲಿ ಅತಿ ಪವಿತ್ರವಾದ ಹಾಗೂ ನಿಷ್ಕಲ್ಮಶವಾದದ್ದು ನಮ್ಮ ಹೃದಯ. ನಾವು ಯಾವುದೇ ಒಳ್ಳೆಯ ಕಾರ್ಯ ಮಾಡಬೇಕಾದರೆ ಹೃದಯದಿಂದ ಯೋಚಿಸು, ಮೆದುಳಿನಿಂದ ಅಲ್ಲ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಏಕೆಂದರೆ ಅವರಿಗೆ ತಿಳಿದಿದೆ, ಹೃದಯದಿಂದ ಮಾಡುವ ಕೆಲಸ ಸಫಲವಾಗುತ್ತದೆ ಎಂದು. ನಾವು ಹೃದಯಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೇವೆ ಎಂದರೆ, ನಾವು ನಂಬುವ ದೇವರು ಹೃದಯದಲ್ಲಿ ನೆಲೆಸಿರುತ್ತಾನೆ ಎಂದು ತಿಳಿಯುತ್ತೇವೆ. ಹೃದಯದಿಂದ ಮಾಡುವ ಕೆಲಸ, ಉಚ್ಚರಿಸುವ ಮಾತುಗಳು ಹಾಗೂ ತೋರುವ ಭಾವನೆಗಳು ಸತ್ಯವಾದದ್ದು ಹಾಗೂ ಬದ್ಧವಾದದ್ದು. ಹೃದಯವು ಆತ್ಮದ ಸ್ಥಾನವಾಗಿದೆ. ಯಾರು ತನ್ನ ಹೃದಯದಲ್ಲಿ ಪರಮಾತ್ಮನನ್ನು ಕಾಣುತ್ತಾನೋ, ಯಾರು ತನ್ನ ಆತ್ಮವನ್ನು ಪರಮಾತ್ಮನೆಂದು ತಿಳಿಯುತ್ತಾನೋ ಅವನಿಗೆ ಯಶಸ್ಸು, ತೃಪ್ತಿ, ಸಂತಸ ದೊರೆಯುತ್ತದೆ. ಹೇಗೆ ಉಪ್ಪಿನ ಒಂದು ಕಣದ ಸ್ವಾದವು ಸಂಪೂರ್ಣ ಸಮುದ್ರದ ಸ್ವಾದದಿಂದ ಭಿನ್ನವಾಗಿರುವುದಿಲ್ಲವೋ, ಹಾಗೆ ನಮ್ಮ ಆತ್ಮದ ದರ್ಶನ ಪರಮಾತ್ಮನ ದರ್ಶನದಿಂದ ಭಿನ್ನವಾಗಿರುವುದಿಲ್ಲ. ನ ಹನ್ಯತೆ ಹನ್ಯಮಾನೇ ಶರೀರೆ. ಶರೀರದ ಹತ್ಯವನ್ನು ಮಾಡಬಹುದು, ಆದರೆ ಆತ್ಮದ ಹತ್ಯವನ್ನು ಮಾಡಲಾಗುವುದಿಲ್ಲ. ಆತ್ಮವು ಶಾಶ್ವತವಲ್ಲದ ಶರೀರದಲ್ಲಿದ್ದರೂ ಸಹ ಅಮರವಾಗಿರುತ್ತದೆ. ಆತ್ಮವು ಸ್ಥಿರವಾಗಿದೆ, ಅಚಲವಾಗಿದೆ ಹಾಗೂ ಸನಾತನವಾಗಿದೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಆ ವ್ಯಾಪಾರಿ ಭಾವನೆಗಳಿಂದ.
ಪ್ರಾಮುಖ್ಯತೆಯೇ ಕೊಡುತ್ತಿರಲಿಲ್ಲ, ತನ್ನ ಭಾವನೆಗಾಗಲಿ ಅಥವಾ ಬೇರೆಯವರ ಭಾವನೆಗಾಗಲಿ. ಹೀಗಿರಬೇಕಾದರೆ ವ್ಯಾಪಾರಕ್ಕಾಗಿ ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡುತ್ತಿರುವ ಸುಸ್ತಾಗಿ ಒಂದು ದೊಡ್ಡದಾದ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದ. ಹೀಗಿರಬೇಕಾದರೆ ಪರಿಸರ ಸಮತೋಲನವನ್ನು ಕಳೆದುಕೊಳ್ಳುತ್ತದೆ. ಚಂಡಮಾರುತ, ಬಿರುಗಾಳಿ, ಸುಂಟರಗಾಳಿ ಅಬ್ಬರಿಸಿಕೊಳ್ಳುತ್ತದೆ. ಈ ಅಬ್ಬರಕ್ಕೆ ಅವನು ತತ್ತರಿಸಿ ಹೋಗುತ್ತಾನೆ ಹಾಗೂ ತನ್ನ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸುತ್ತಾನೆ. ಆದರೆ ಗಿಡದಲ್ಲಿ ಹಕ್ಕಿಗಳು ಕಷ್ಟಪಡುತ್ತಿರುವುದನ್ನು ಕಾಣುತ್ತಾನೆ. ಅವರಿಗೆ ಹೋಗಿ ಹೇಳುತ್ತಾನೆ, ನೀವು ನಿಮ್ಮ ಪ್ರಾಣ ರಕ್ಷಣೆ ಮಾಡಿಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಪ್ರಾಣಕ್ಕೆ ಸಂಕಟ ಬರಬಹುದು ಎಂದು. ಆದರೆ ಹಕ್ಕಿಗಳು ಏನೂ ಹೇಳುವುದಿಲ್ಲ. ಪರಿಸರ ಭಯಂಕರವಾಗುತ್ತದೆ. ಆದ್ದರಿಂದ ಅವನು ಓಡಿ ಹೋಗುತ್ತಾನೆ. ದೂರದಲ್ಲಿ ನಿಂತುಕೊಂಡು ಈ ಹಕ್ಕಿಗಳನ್ನು ವೀಕ್ಷಿಸುತ್ತಾನೆ. ಆದರೆ ಎಷ್ಟೇ ಸಮಯವಾದರೂ ಹಕ್ಕಿಗಳು ಬರುವುದೇ ಇಲ್ಲ. ಕೊನೆಗೆ ಎಲ್ಲ ತಂಪಾದ ನಂತರ ಅವನು ಹೋಗಿ ಕೇಳುತ್ತಾನೆ, ನೀವು ಇಷ್ಟು ನಿರ್ಭೀತಿಯಿಂದ ಇರಲು ಕಾರಣವೇನು ಎಂದು. ಆಗ ಹಕ್ಕಿಗಳು ನಗುತ್ತಾ ಹೇಳುತ್ತೆ, ಇಷ್ಟೂ ದಿನ ರಕ್ಷಿಸಿದ ನಮ್ಮ ಈ ಮರ ನಮ್ಮನ್ನು ಈಗ ರಕ್ಷಿಸುವುದಿಲ್ಲೇ? ಈ ದೃಢ ನಿರ್ಧಾರ ನನ್ನಲ್ಲಿತ್ತು, ಹಾಗಾಗಿ ನಾನು ಭಯಭೀತನಾಗಲಿಲ್ಲ ಎಂದು. ಅವನಿಗೆ ಆಶ್ಚರ್ಯವಾಗುತ್ತದೆ. ಭಾವನೆಗಳಿಂದ ಕೂಡಿ ಭಾವನಾತ್ಮಕತೆಯಿಂದ ಕಣ್ಣೀರನ್ನು ಸುರಿಸುತ್ತಾನೆ. ಹಕ್ಕಿಗಳು ವ್ಯಾಪಾರಿಯ ಹೃದಯವನ್ನು ಪರಿವರ್ತನೆ ಮಾಡುತ್ತಾನೆ. ಒಂದು ಸತ್ಕಾರಕ್ಕಾಗಿ ಎರಡು ಹೃದಯ ಐಕ್ಯವಾದಾಗ ಹೃದಯ ಸಂಗಮವಾಗುತ್ತದೆ. ಹೊರಗಿನ ಸವಾಲುಗಳನ್ನು ಗೆದ್ದು ಸಾಧಿಸುವಕ್ಕಿಂತ ಒಳಗಿನ ಭಾವನೆಗಳನ್ನು ಪವಿತ್ರಗೊಳಿಸಿ ಬದುಕುವುದೇ ಶ್ರೇಷ್ಠ ಬದುಕಿನ ಸಾಧಕ. ಧನ್ಯವಾದ.